ನಮಸ್ಕಾರ ರೈತ ಬಾಂಧವರೇ, ಇವತ್ತು ಚಿಂಚೋಳಿ ತಾಲೂಕಿನ ಪೋಲಕಪಲ್ಲಿ ಗ್ರಾಮದಲ್ಲಿದ್ದೀನಿ. ನಾನು dr ಸಾಯಿಲ್ ಚಿಂಚೋಳಿ ಪ್ರತಿನಿಧಿಯಾಗಿ ಐದು ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ನನ್ನ ಜೊತೆಯಲ್ಲಿ ನಮ್ಮ ರೈತರಾದಂತಹ ಪ್ರದೀಪ್ ದೇಶ್ಮುಖರಿದ್ದಾರೆ. ಇವರು ಸಾವಯವ ಕೃಷಿ ಪದ್ಧತಿ ಅಳವಡಿಸ್ಕೊಂಡು ಡಾಕ್ಟರ್ ಸಾಯಿಲಲ್ಲಿ ಶುಗರ್ ಕೇನ್ ಅಂದ್ರೆ ಕಬ್ಬು ಬೆಳೀತಾ ಇದ್ದಾರೆ. ಈಗ ಅವರು ಕಟಾವು ಮಾಡಿದ್ದಾರೆ. ಆ, ಇಳುವರಿ ಎಷ್ಟು ಬಂದಿದೆ ಅಂತ ಅವರು ಅವರಿಂದ ತಿಳ್ಕೊಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಹ್ಮ್. ಸರ್, ನೀವು ಈಗ ಕಬ್ಬು ಬೆಳೆದ್ರೆ ಸರ್ ಯಾವ ಪದ್ಧತಿಯಲ್ಲಿ ಬೆಳೆದಿದ್ದೀರಿ?
ಸರ್, ಸಾವಯವ ಕೃಷಿಯಲ್ಲೇ ಮಾಡ್ಬೇಕಂತ ಮಾಡಿದ್ವಿ ಸರ.
ಹ್ಞೂ.
ಅದು ನಾವು ಡಾಕ್ಟರ್ ಸಾಯಿಲೇ ಯೂಸ್ ಮಾಡಿಕೊಂಡು ನೋಡಮ್ಮಿ, ಅದು ಆರ್ಗ್ಯಾನಿಕ್ ಆರ್ಗ್ಯಾನಿಕ್ ಮಾಡಿದ್ರೆ ಸರಿ ಕಾಣ್ತದೆ ಅಂತ ಉದ್ದೇಶ ನಿಂತು ಮನಸ್ಸು ಮಾಡಿದ್ದೀವಿ.
ಹ್ಞೂ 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 ಹ್ಞೂ.
ನಮಗೊಂದು ಇಳುವರಿ ಭೀ ಸರಿ ಬಂದಿದೆ.
ಸರ್, ಈಗ ಅಲ್ಲಿ ಐದು ಫೀಟ್ ಅಂತರದಲ್ಲಿ ಬೆಳೆದಿದ್ದೀರಿ.
ಇದೊಂದು ನಾ five by four five by six ring pit ಅದು.
ಫ five by six ಅದೇನು ಸರ್ ಅದು? ಅಲ್ಲ ಅಲ್ಲ, ಅಲ್ಲಿಂದ.
ಅಲ್ಲಿ ಅಲ್ಲಿ ಫೋರ್ ಬೈ ಸಿಕ್ಸ್, ಅದು ಫೈವ್ ಬೈ ಫೋರ್ ಅದು.
ಹಾಂ, ಫೈವ್ ಬೈ ಫೋರ್ ಅದಲ್ಲ ಸರ್ ಅದು.
ಹಾಂ ಹಾಂ ಹಾಂ.
ಸರ್, ಅದು ಇಳುವರಿ ಎಷ್ಟು ಬಂತು ಸರ್ ಅದು ಐದು ಐದು ಫೀಟ್ ಅಂತರದಲ್ಲಿ?
ಅದು ನಾಲ್ಕು ಅದು ನಾಲ್ಕು ಎಕರ್ನಲ್ಲಿ ನನಗೂ ಎರಡು ನೂರ ನಲ್ವತ್ತು ಎಕ್ ನಲ್ವತ್ತು ಟನ್ ಬಂದಿತ್ತು ನೋಡಿ ನಾಲ್ಕು ಎಕರ್ನಲ್ಲಿ.
ನಾಲ್ಕು ಎಕರೆದಲ್ಲಿ ಎರಡುನೂರ ನಲ್ವತ್ತು ಅಂದ್ರೆ ಎಕರೆಗೆ ಅರವತ್ತು ಬಂದಂಗೆ ಸರ್ ಅದು, ಅರವತ್ತು ಟನ್.
ಎರಡು ನೂರ ನಲ್ವತ್ತು ಟನ್. ಹಾಂ, ಅದು ಹ್ಞೂ ಅರವತ್ತು, ಹ್ಞೂ ಹ್ಞೂ.
ಸರ್, ಇದು ರಿಂಗ್ ಫಿಟ್ ಮಾಡಿದಿರ ಒಂದೇ ಎಕರೆ, ಇದು ರಿಂಗ್ ಫಿಟಲ್ಲಿ ಎಷ್ಟು ಬಂತು ಸರ್ ಇಳುವರಿ?
ಹಾಂ. ಈ ಒಂದು ಎಕರೆ ಐತ್ರಿ ಇದು.
ಹಾಂ
ರಿಂಗ್ ಪಟ್ನಲ್ಲಿ ನಾನು ಯಾಕಂದ್ರೆ ನಾಗ್ಪುರದ ನಮ್ಮ ಫ್ರೆಂಡಲ್ಲಿ ನೋಡಿದ, ಒಂದು ಸರಿ ಮಾಡಿ ನೋಡು ಅಂತ ಹೇಳಿದ್ರು.
ಹಾಂ ಹಾಂ
ಮಾಡಿದ್ವಿ. ಇದ್ರ ಇದು ರಿಂಗ್ ಪಿಟ್ನಲ್ಲಿ ನನಗೊಂದು ಒಂದು ಕುಣಿಯದಲ್ಲಿ ಎಂಟು ಗ ಕಣ್ಣಿಟ್ಟಿದ್ದ.
ಹಾಂ.
ಅದು ನನಗೆ ಇದು ಇಳುವರಿ ಅಂತಂದರೆ ಸಿಕ್ಸ್ಟಿ ಏಟ್ ಟನ್ ಬಂತು ಒಂದು ಎಕರ್ನಾಗ ಸಿಕ್ಸ್ಟಿ ಏಟ್ ಟನ್ ಬಂದು ಅರವತ್ತೆಂಟು.
ಅರವತ್ತೆಂಟು ಒಂದು ಎಕರೆದಲ್ಲಿ ಅರವತ್ತೆಂಟು, ಎಂಟು ತಿಂಗಳ ಕಬ್ಬು.
ಅದು ಎಂಟು ತಿಂಗಳ ಕಬ್ಬು ಕಬ್ಬು ಬೆಳೆದಿದ್ದೆ ಎಂಟು ತಿಂಗಳು.
ಹಾಂ ಹಾಂ
ತಿರುಗಿ ಅದು ಒಂದು ಡಿಸೆಂಬರ್ನಲ್ಲಿ ಜರ ಮಳೆ ಬಂತು, ಬಿದ್ದುಬಿಡ್ತು.
ಹ್ಞೂ ಹ್ಞೂ
ಈಗ ಅದೇ ಕೂಡ ಕಂಟಿನ್ಯೂ ಆಗಲಿ ಅಂತೇಳಿ ನಾ ಆ್ಯಕ್ಚುಲಿ ಇದು ಶುಗರ್ ಅದು ಜ್ಯೂಸ್ ಸಲುವಾಗಿ ಮಾಡ್ಬೇಕಂತ ಪ್ಲ್ಯಾನ್ ಇತ್ತು, ಇದು ಕಳಿಸ್ಬೇಕಂತಿತ್ತು.
ಹಾಂ
ಈಗ ಅದು ಬಿದ್ದದ, ಲೇಬರ್ ಬಂದಾರ, ಈಗ ಯಾಕೆ ಅನ್ನೋದು ಅದು ಭೀ ಕಟಾವು ಮಾಡಿದ್ದೀನಿ.
ಹ್ಞೂ.
ನಂಗೆ ಮತ್ತೆ ಸರ್ ಸ್ಯಾಟಿಸ್ಫೈ ಇನ್ನೂ ಇಲ್ಲ, ಇದಕ್ಕೆ ಹೆಚ್ಚು ಬರಬೇಕಾಗಿತ್ತು.
ಹೌದು.
ಎಂಟು ತಿಂಗಳಿದ್ದ ಕಡೆಯಿಂದಾಗೆ ನನಗೆ ಇದು ಒಂದು ಅಂತ ಅಂದ್ಕೊಂಡು ಮುಂದಿನ ಆದಷ್ಟು ಮುಂದೆ ಇದಕ್ಕಿಂತ ಹೆಚ್ಚಿನ ಥರ ಪ್ರಯತ್ನ ಮಾಡಬೇಕು.
ಹ್ಞೂ.
ಅದೇ ಡಾಕ್ಟರ್ ಸಾಯಿಲೇ ಯೂಸ್ ಮಾಡೋಕೆ ನಾನು ಸ್ಯಾಟಿಸ್ಫೈ ಅದ ಅದಕ್ಕೆ ಅದು ಇಲ್ಲಿಂದ ಸ್ಯಾಟಿಸ್ಫೈ ಅದ.
ಡಾಕ್ಟರ್ ಸಾಲಿಂದ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲತ್ತ ಸರ್.
ಮತ್ತೊಂದು ಬೇರೆದು ಯಾವುದಕ್ಕೂ ಇದಿಲ್ಲ.
ಹ್ಞೂ.
ಕುಬ ನಮ್ಗೆ ಹೇಳ್ದೆ, ನಮ್ಮ ಫ್ರೆಂಡ್ ಹೇಳಿದ್ರು, ಕುಬ್ಬ ಭೀ ಮೊನ್ನೆ ಬಂದು ಹೋಗಿದ್ರು, ಕುಬಾ ಸಾಯಿಲ್ ಭೀ ಸರಿಯಾಗ ಸರ್, ಅದು ಒಂದು ಮಾಡ್ಲತ್ತೀನಿ, ನಂಗೆ ಸ್ಯಾಟಿಸ್ಫೈ ಅದ.
ಹಾಂ ಹಾಂ ಹ್ಞೂ ಹ್ಞೂ.
ಮತ್ತು ಹೊಸದು ಯಾಕಿದು ಅಂತಂತೇಳಿ ಮಾಡೋ ಉದ್ದೇಶ ಇಲ್ಲ.
ಸರ್, ಡಾಕ್ಟರ್ ಸಾಯಿಲ್ ಅಂದ್ರೆ ಯಾವ್ದು ಯೂಸ್ ಮಾಡಿದ್ರಿ? ಖಾಲಿ ಬರೀ ಶುಗರ್ ಕೇನ್ ಒಂದೇ ಯೂಸ್ ಮಾಡಿದ್ರಾ?
ಸುಗ್ ಶುಗರ್ ಕ್ಯಾನು ಮತ್ತು ನಮ್ಮ ಮಿಕ್ಸಿಂಗ್ ಅದು
ಅದೇ ಶುಗರ್ ಕೇನ್ ಒಂದೇ ಯೂಸ್ ಮಾಡಿದ್ರಿ ಸರ್?
ಹಾಂ ಹಾಂ, ಶುಗರ್ can.
ಅದು ಒಂದೇ, ಮತ್ತೇನಿಲ್ಲ. ಐದು ಲೀಟ್ರ್ ಕ್ಯಾನ್ ಒಂದೇ ಮಾಡಿದಿರಿ.
ಹಾಂ, ಮತ್ತೇನು ಐ ಐದು ಲೀಟ್ರ್ can ಒಂದೇ ಮಾಡಿ.
ಅದು ನೀವು ಇನ್ನೂ ಬೇರೆ ಬೇರೆ ಯೂಸ್ ಮಾಡಿದ್ರೆ ಇನ್ನೂ ಇಳುವರಿ ಹೆಚ್ಚಿಗೆ ಬರ್ತದೆ ಸರ್. ಅದು ಮಾಡಿಲ್ಲ ನೀವು, ಸ್ಲರಿ ಎನ್ರಿಚ್ ಮಾಡಿಲ್ಲ.
ಇನ್ನೇ ಬ ಅದು ನಾವು ಸ್ಟಾರ್ಟ್ ಮಾಡಿದ್ವಿ ಹ್ಞೂ.
ಸ್ಲರಿ ಎನ್ರಿಚ್ ಮಾಡಿದ್ರೆ ಇನ್ನೂ ಹೆಚ್ಚಿಗೆ ಬರ್ತದೆ ಸರ್ ಅದು.
ಸ್ಲರಿ ಅದು ಪ್ರಾಪರ್ ಅದು ಇದ್ರ ಟೈಮ್ನಾಗ ಮಾಡಬೇಕಾಗಿತ್ತು ಅದು. ಬಟ್ ಏನದ ಅವಾಗ ನಮ್ಗೆ ಯಾರೂ ಪರಿಚಯದವ್ರು ಸಿಗಲಿಲ್ಲ.
ಅದೇ ಮಾಡ್ಬೇಕಿತ್ತು, ಆಗಲಿಲ್ಲ, ಕಲೀಲಿಲ್ಲ. ಅಂದ್ರೆ ಶುಗರ್ ಕೇನ್ ಒಂದೇ ಡೋಸ್ ಕೊಟ್ಟಿದ್ದಕ್ಕೆ ನಿಮ್ಗೆ ಇಷ್ಟು ಇಳುವರಿ ಬಂತು ಸರ್ ಸರಿಯಾಗಿ.
ಹಾಂ, ಶುಗರ್ can ನಾಲ್ಕು ಡೋಸ್ ಕೊಟ್ಟೀನಿ, ಒಂದೇ ಇಲ್ಲ ನಾಲ್ಕು ಡೋಸ್ ಕೊಟ್ಟೀನಿ.
ಹಾಂ ರೀ. ಇಲ್ಲ, ಒಂದೇ ಒಂದೇ ಡೋಸ್ ಕಟ್ಟಿರಿ ಸರ್.
ನಿಮ್ದಲ್ಲಿಂದ ತರ್ಸಿನಿ, ಮತ್ತೆ ನಾ ತರ್ಸಿನಿ, ಅವ್ರ ಬಳಿ ಹೋಗಿದ್ದೆ.
ಹಾಂ, ಅದೇ ಒಂದು ಸರಿ ಅವ್ರ ಬಲ್ಲಿಂದ, ನಮ್ಮಲ್ಲಿ ಒಂದು ಸರಿ, ಅದೇ ಎರಡು ಸರಿ ಕೊಟ್ಟಿದ್ದೀರಿ.
ಹಾಂ, ಅವ್ರ ಬಲ್ಲಿ ಅವ್ರ ಬಲ್ಲಿಂದ ತರ್ಸಿ. ಹಾಂ, ಒಂದು ಬಾರಿ ಒಂದು ಒಂದು ಸರಿ, ಹ್ಞೂ ಹ್ಞೂ, ಎರಡು ಸರಿ, ಹಾಂ.
ಅದಕ್ಕೂ ಒಂದು ಸರಿ ಕೊಟ್ಟಿದ್ರಿ, ಇದಕ್ಕೆ ಎರಡು ಸರಿ ಕೊಟ್ಟಿರಿ.
ಇದಕ್ಕೆ ಎರಡು ಸರಿ.
ಹ್ಞೂ.
ಹಾಂ ಹಾಂ.
ಸರ್, ಟೋಟಲ್ ಆಗಿ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ಏನು ರಾಸಾಯನಿಕ ಗೊಬ್ಬರ ಹಚ್ಚಿ ಬೆಳೆದ್ರೆ ಸರಿಯಾಗ ಅಂತೀರಾ, ಏನು ಡಾಕ್ಟರ್ ಸಾಲಲ್ಲಿ ಹಚ್ಚಿ ಬೆಳೆದ್ರೆ ಸರಿಯಾಗ ಅಂತೀರಾ?
ಈ ಹಿಂಗೆ ಬಿಟ್ಟು ಸರ್ಗ ಆರ್ ಆರ್ಗ್ಯಾನಿಕ್ಕೇ ಮಾಡಿದ್ರೆ ನಂಗೆ ಡಾಕ್ಟರ್ ಸಾಯಿಲ್ ಆಗಲಿ ಏನೇ ಆಗಲಿ, ಬಟ್ ಏನಂತಂದ್ರೆ ಪೆಸ್ಟಿಸೈಡ್ ಯೂಸ್ ಮಾಡ್ಲಾರ್ದ ಮಾಡಿದ್ರೆ ನಮ್ಗೆ ಭೂಮಿ ಭೀ ಸ್ವಾತಂತ್ರ್ಯ ಕಂಡು ಬರ್ತದೆ.
ಹ್ಞೂ
ಇದರ್ಲಿಂತ ಏನಾಗ್ತದೆ ಅಂತಂದ್ರೆ ನಾವು ಪೆಸ್ಟಿಸೈಡ್ ಉಳಿಬೋದು.
ನಮ್ಮ ಭೂಮಿನ ಮುಂದಿನ ಪೀಳಿಗೆಗೆ ಉಳಿಲಿಕ್ಕೆ ಆಗ್ತದೆ ಸರ್, ಇಲ್ಲಾಂದ್ರೆ ಭೂಮಿ ಬಂಜಾರ ಆಗ್ತದೆ, ಬರಡಾಗ್ತದೆ, ಭೂಮಿಯಾಗಿದ್ದಂಥ ಸೂಕ್ಷ್ಮಗಳೆಲ್ಲ ಸತ್ತು ಹೋಗ್ತಾವೆ ಸರ್.
ಹಾಂ, ನಾವು ಇಷ್ಟು ಈಗ ನಾನು ಅದು ಈಗ ನಾನೀಗ ಐದು ಎಕರ್ನಲ್ಲಿ ಅದು ಅದು ಇದು ಯಾವ್ದು ನೋಡಿದ್ರೆ ಭೀ ನಂಗೆ ಸಿಕ್ಸ್ ಮೇಲೆ ಬಂದಿದೆ.
ಹ್ಞೂ
ಫಿರ್ ಭೀ ನನಗೆ ಅಂತಂದ್ರೆ ಇದನ್ನು ಒಂದು ಹತ್ತು ಗ್ರಾಮ್ ಭೀ ನಾ ಯಾವುದು ಡಿ ಎ ಪಿ ಯೂಸ್ ಮಾಡಿಲ್ಲ, ಯಾವುದು ಗೊಬ್ಬರೇ ಯೂಸ್ ಮಾಡಿಲ್ಲ.
ಏನು ಮಾಡಿಲ್ಲ, ಹೊಟ್ಟೆ ಯೂಸ್ ಮಾಡಿಲ್ಲ.
ಏನು ನಾನು ಒಂದು ಎಕರದು ಹೀರಿಕಾಯಿ ಮಾಡಿದ್ದ ಮತ್ತು ಅದು ಮಾಸ್ಮಿಲ್ಲ ಮಾಡಿದ್ದ, ಅದಕ್ಕೆ ಅದಕ್ಕಂತೂ ಕಂಪಲ್ಸರಿ ಯೂಸ್ ಮಾಡೀನಿ ಎಲ್ಲ.
ಹ್ಞೂ ಯೂಸ್ ಮಾಡಿದ್ದಾರೆ ಅವಾಗ ಅದಕ್ಕೆ ರಾಸಾಯನಿಕ ಯೂಸ್ ಮಾಡಿದ್ದಾರೆ.
ಹಾಂ, ರಾಸಾಯನಿಕ ಯೂಸ್ ಮಾಡಿ ಮಾಡಿಲ್ಲ, ಅದಕ್ಕೆ ಒಟ್ಟೆ ಮಾಡಿಲ್ಲ ಡಾಕ್ಟರ್ ಸರ್.
ಕಬ್ಬಿಗೆ ಮಾತ್ರ ಡಾಕ್ಟರ್ ಸಾಯಿಲ್ ಯೂಸ್ ಮಾಡಿದ್ದೀರ. ಹ್ಞೂ ಒಟ್ಟೆ ಕೀಟನಾಶಕನೂ ಹೊಡೆದಿಲ್ಲ.
ಕೀಟನಾಶಕ ಸುಧಾ ಹೊಡೆದಿಲ್ಲ ಅದಕ್ಕೆ, ಅದು ಕಳೆನಾಶಕ ಕಳೆನಾಶಕ ಬಿಡು ಹೊಡೆದಿಲ್ಲ ಅದಕ್ಕೆ.
ಹ್ಞೂ
ಮ್ಯಾನುವಲಿಂತ ಇದು ಮಾಡ್ಕೊಂಡು ಇದು ಮಾಡಿದ್ವಿ.
ಹಾಂ ಅಂದ್ರೆ ಡಾಕ್ಟರ್ ಸಾಯಿಲ್ ಸರಿಯಾಗದ ಅಂತ ಹೇಳ್ತೀರಾ ಸರ್? ಬ ಹ್ಞೂ
ಹಾಂ ಸರ್, ನನಗಂತಂದ್ರೆ ಸರಿ, ಅದು ನನಗೂ ಒಳ್ಳೇದು ಕಾಣ್ತದೆ. ಅದ್ರಲ್ಲಿಂತ ಇಳುವರಿ ಭೀ ನನ್ಗೆ ಸ್ಯಾಟಿಸ್ಫೈ ಅದ.
ಹ್ಞೂ
ರೈತರು ಭೀ ಅದ್ರದಾಗ ಹೋದ್ರು ಭಾಳ ಬೆಸ್ಟು. ಈಗ
ಅದೇ ಭಾಳ ಮಂದಿ ಹೇಳ್ತಾರೆ ಸರ, ಡಾಕ್ಟರ್ ಸಾಯಿಲ್ ಆದ್ರೆ ಏನು ಬೆಳೀತದ, ಬೆಳಲ್ಲ ಅದು ಹಂಗೆ ಅಂತ ಹೇಳ್ತಾರೆ ಸರ.
ಈಗ ಅವರು ಮಾಡಿದ್ದಾಗೆ ಗೊತ್ತಾಗ್ತದೆ. ನಾವೇನಾದ್ರು ಸ್ವಲ್ಪ ಸ್ವಲ್ಪ ಪ್ರಮಾಣ ಮಾಡಿ ನೋಡಬೇಕು, ಒಂದು ಎಕರನಾಲ ಮಾಡಿ ನೋಡ್ಬೇಕು.
ಗೊತ್ತಾಗ್ತದ ಸರ್. ಹಾಂ ಹೌದು.
ಹೆಚ್ಚಿಂದ ಇತ್ತಂತ ಒಂದು ಮಾಡಿ ಅದ್ರದ್ದು ಇದ್ರದ್ದು ಇಳುವರಿ ಹೇಗೆ ಬರ್ತದೆ ಅದನ್ನು ನೋಡ್ಬೇಕು.
ಹ್ಞೂ ಹೌದು ಸರ್, ಹೌದು.
ಈಗ ನಮ್ಮ ಫ್ರೆಂಡ್ದಲ್ಲಿ ಅವ ಮಾಡಿಲ್ಲ, ಈಗ ಅವ್ರು ಒಂಬತ್ತು ಎಕರೆ ಅದ, ಒಂಬತ್ತು ಎಕರ್ನಾಗ ಒಂದುನೂರ ಎಂಬತ್ತು ಟನ್ ಆಗ್ಯದ, ಒಂದುನೂರ ಎಂಬತ್ತು ಟನ್ ಆಗ್ಯದ.
ಹಾಂ ಹಾಂ ನೋಡಿರಿ, ಒಂಬತ್ತು ಎಕರೆದಾಗ ಒನ್ನಿ ಒಂದೂರ ಎಂಬತ್ತು ಖಾಲಿ ಎಕಡೆ ಏನು ಸುದ್ದಿ ಸರ್?
ಹಾಂ, ಮತ್ತು ಅದಕ್ಕೂ ಮತ್ತು ಹಾಂ ಹಾಂ ಒಂದು ಎಕ್ ಹಾಂ
ನಿಮ್ಮ ನಾಲ್ಕು ಎಕರೆದಲ್ಲಿ ಎರಡು ನೂರ ನಲ್ವತ್ತು ಬಂತು. ಹಾಂ ಎಷ್ಟು ವ್ಯತ್ಯಾಸ ಸರ್ ಅದಕ್ಕೆ ಇದಕ್ಕೆ?
ಹಾಂ ಹಾಂ ಅದೇ ಹೇಳ್ತೀನಿ ನಾನು.
ಹಾಂ ಜನ್ರಿಗೆ ಹಾಂ ಅದೇ ರೈತರಿಗೆ ತಿಳಿಬೇಕು ಸರ್, ನಾವು ಸಾವಯವ ಕಡೆ ಮುಖ ಮಾಡಿ ಬೆಳೆದ್ರೆ ಇಳುವರಿ ಜಾಸ್ತಿ ಬರ್ತದೆ, ನಮ್ಮ ಭೂಮಿನೂ ಫಲವತ್ತತೆ ಇರ್ತದೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಗೆ ಇರ್ತದೆ ಅಂತ ನಾವು ನಾವು ತಿಳ್ಕೊಬೇಕು ಸರ್.
ಅವ್ರು ಎರಡು ಮೂರು ಸಾರಿ ಗೊಬ್ಬರ ಕೊಟ್ಟಿದ್ದಾರೆ, ರೇಷನ್ ಕೊಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ. ಹ್ಞೂ ಹಾಂ ಹಾಂ
ರೈತರೇ ನಾವೇ ನಾವು ಸೈಂಟಿಸ್ಟ್, ನಾವು ತಿಳ್ಕೊಬೇಕು.
ಹಾಂ
ಆದ್ರೆ ಈಗ ನಾವೇನು ಮಾಡ್ತಾ ಇದ್ದೀವಿ ಅಂದ್ರೆ ಭೂಮಿಗೆ ಹೊಡೆದಾಕ್ಲತ್ತೀವಿ ಸರ್.
ಹ್ಞೂ
ಏನು ಎಲ್ಲ ರೀತಿಲಿ ಹೊಡೆದಾಕ್ಲತ್ತೀವಿ, ಸೂಕ್ಷ್ಮಾಣುಜೀವಿಗಳನ್ನ ಹೊಡೆದಾಕ್ಲತ್ತೀವಿ, ಭೂಮಿನೂ
ಎಲ್ಲ ಈಗ ನೋಡ್ರಿ, ಈಗ ಎಷ್ಟು ಬಂದಾವ ಹೆಂಗೆ ಜರಿ ಅದು ಒಳಗಿಂದ ಇದ್ದಂಥ ಜರಿಗಳು ತಿಲ್ಲಕ್ಕೆ ಹೊಡೆದ್ರೆ ಎಷ್ಟು ಬಂದು ಕೂತಾವ ನೋಡ್ರಿ.
ಹೊಂಟವಲ್ಲ ಸರ್.
ಹಾಂ
ಹ್ಞೂ ಒಳಗೆ ಎರೆಹುಳ ಹೊಂಟವು.
ಹಾಂ ಎರೆಹುಳ.
ಹಾಂ ಅದೇ ಸರ್, ಟೋಟಲ್ ಆಗಿ ಡಾಕ್ಟರ್ ಸಾಯಿಲ್ ಬೆಳೆದ್ರೆ ಭೂಮಿ ಫಲವತ್ತತೆ ಇರ್ತದೆ ಸರ್, ಒಳಗೆ ಎರೆಹುಳ ಚಾಲು ಆಗ್ತಾವೆ, ಭೂಮಿ ಮೃದು ಇರ್ತದೆ ಸರ್, ಆಮೇಲೆ ಇಳುವರಿನೂ ಜಾಸ್ತಿ ಬರ್ತದೆ.
ಹ್ಞೂ ಹಾಂ ಹಾಂ ಸಾಯಿಲ್ ಬಿ ಸಾಯಿಲ್ ಬಿ ಸ್ಮೂತ್ ಇರ್ತದೆ. ಅದ್ರಾಗ ಏನಾಗ್ತದೆ ಸಾಯಿಲ್ನಾಗ ಏನಂತಂತಂದ್ರೆ ಏಕ್ ಏಕ್ದಮ್ ಏನಂತ ಈಗ ಹಿಂಗೆ ಹಿಂಗೆ ಸ್ಮೆಲ್ ಹಿಂಗೆ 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 ಹಿಡ್ದು ಹಿಂಗೆ ನೋಡಿ ಹಿಂಗೆ ತೊಗೊಂಡ್ರೆ ಅದು ಸ್ಮೆಲ್ಲೇ ಬೇರೆ ಬರ್ತದೆ.
ಹಾಂ ಬೆಲೆ ಬರ್ತದೆ ಸರ್.
ಹಾಂ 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 ಇದ್ರದಾಗ ಬರ್ತದೆ, ಅದು ಬರಂಗಿಲ್ಲ.
ಇದು ಮಳೆ ಬಂದರೆ ಆ ಥರ ಸ್ಮೆಲ್ ಬರ್ತದೆ, ಸುಗಂಧ ಆ ಥರ ವಾಸನೆ ಬರ್ತದೆ, ಅದು ಬರಲ್ಲ ಸರ್.
ಇದು ಏನಾಯ್ತು ಅಂತಂದ್ರೆ ಹಾಂ ನಮ್ಗಂತೂ ಸ್ಯಾಟಿಸ್ಫೈ ಅದ ನೋಡ್ರಿ.
ಹಾಂ ನ್ಯಾಚುರಲ್ ಸರ್ ಇದು. ಹಾಂ ನ್ಯಾಚುರಲ್ ಆಗಿ ಸ್ಯಾಟಿಸ್ಫೈ ಅದ.
ಡಾಕ್ಟರ್ ಸೊಲ್ಲೇ ನಾನು ಮಾಡಿದ್ರೆ ಡಾಕ್ಟರ್ ಸೊಲ್ಲೇ ಮಾಡ್ಬೇಕಂತ.
ಹ್ಞೂ
ಇನ್ನೂ ಒಂದು ಎಕ್ಕರ ಅವ್ರು ಭೀ ಬಂದು ನಂಗೆ ನೋಡಿರಿ ಸರ್ ನೋಡಿರಿ ಸರ್ ಅಂತಂದ್ರೆ ಒಂದು ಎಕ್ಕರ ಮಾ ಇನ್ನೊಂದು ಮಾಡೋದಂತ ಖೂಬ ಖೂಬಾ ಸಾಯಿಲ್ ಭೀ ಮಾಡ್ಬೇಕಂತ ಅದ.
ಇಲ್ಲ ಸರ್, ಇಲ್ಲಿ ಆಲ್ರೆಡಿ ಕೋಬಾ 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 ಸಾಯಲು ಆಲ್ರೆಡಿ ಸಿರಳಿದಾಗ ಮಾಡ್ಯಾರ ಸರ್.
ಬಟ್ ಏನ ಹಾಂ ಹಾಂ
ಮೂವತ್ತೇನು ಬಂದದ ರೀ ಎಕರೆಗೆ ಮೂವತ್ತೇ ಬಂದದ ಸರ್.
ಹಾಂ ಹಿಂಗೆ ಅದೇ ಅವ ಸಾಕು ಮಾಡಿದಾನ ಮತ್ತು ನೋಡೋಣ ಅಂತಂದ್ರೆ ಅದು ಹೊಸದು ಇನ್ನೂ ಪ್ಲಾಟ್ ಮಾಡಿದ್ರೆ ನೋಡ್ಬೇಕಂತದ.
ಅದು ಇಬ್ಬರು ಬೆಳೆದಿದ್ದಾರೆ ಸರ್ ಅಲ್ಲಿ, ನನಗೆ ಫೋನ್ ಮಾಡಿದರು.
ಹ್ಞೂ ಹಾಂ ಹಾಂ
ಇಬ್ಬರು ಬೆಳೆದಾರ ಅಂತಾರೆ. ಎಕ್ರೆಗೆ ಮೂವತ್ತು ಟನ್ ಬಂದದ.
ಹ್ಞೂ
ಮತ್ತು ಅದು ಎಕ್ರೆಕ್ಕೆ ಹತ್ತು ಹನ್ನೆರಡು ಚೀಲ ಹೊಡೆದಾರಂತ ಸರ್ ಅವ್ರು.
ಹ್ಞೂ
ಏನು ಏ ಇಳುವರಿ ಎಪ್ಪತ್ತು ಟನ್ ಬರ್ತಾ ಎಂಬತ್ತು ಟನ್ ಬರ್ತಾರೆ ಅಂತ ಹೇಳಿದ್ರು ಅಂತ ಅವ್ರು. ಬ ಬಂದಿದೆ ಅವರು ಮೂವತ್ತು ಟನ್ ಬಂದದ ಸರ್ ಅಂತ ಹೇಳಿದ್ರು ಅವ್ರು.
ಈಗ ನನ್ ನನಗೆ ನಾ ಆ್ಯಕ್ಚುಲಿ ಹತ್ತು ತಿಂಗಳನ್ನಾಗ ನಾನು ಕಟ್ ಮಾಡಿದೆ ಅಂತಂದ್ರೆ ನನಗೆ ನಂದು ಏಯ್ಟಿ ಫೈವ್ ಅಬೋವ್ ಹೋಗ್ತಿತ್ತು ನನಗೆ. ಅದು ತೆಗೆ ತಳಗೆ ಬರ್ತಿಲ್ಲ.
ಇದು ಕಡಿಮೆ ಆಗ್ತಿಲ್ಲ ಸರ್. ಹೌದು ಹೌದು.
ನನಗೆ ಎಂಟು ಮಂತ್ ಏಟ್ ಮಂತಾಗೆ ಇದು ಮಾಡೀನಿ ನೋಡೋಣ, ನೆಕ್ಸ್ಟ್ ಇದಾದಾಗ ಗೊತ್ತಾಗ್ತದೆ.
ಹ್ಞೂ ಅನ್ ಹಾಂ
ನಂದು ಕಬ್ಬು ರೀ, ಕಬ್ಬು ಅದು ಆದ್ರೆ ಭೀ ಲೆಂತ್ ಅಂತಂದ್ರೆ ಹದಿನೆಂಟು ಫೀಟ್ ತನಕ ಹೈಟ್ ಹೋಗಿತ್ತು, ಹದಿನೆಂಟು ಫೀಟ್ ತನಕ.
ಹದಿನೆಂಟು ಫೀಟ್ ಅಲ್ಲಿಂದ.
ಹಾಂ, ಹದಿನೆಂಟು ಫೀಟ್ ಹೈಟ್ ಅಲ್ಲಿಂದ. ಅದು ಎಷ್ಟು ಮಂದಿ ಮೊನ್ನೆ ಅವರು ಟಿ ವಿ ಇದ್ರದವ್ರು ಬಂದಿರು, ಬಂದ ಕೇಸ್ ನೋಡೋದ್ರು ಏನು ದೇಶಮುಖ್ರೇ ನಮ್ಮ ಚಿಂಚೋಳಿದಾಗೆ ಯಾರು ಬ ಮಾಡ್ಯಾರ.
ಹ್ಞೂ
ಸಂಜು ಪಾಟೀಲ್ ಸಂಜು ಪಾಟೀಲ್ ಬಂದು ಅಲ್ಲಿ ಹೊಲಕ್ಕೆ ಬಂದಿದ್ದ.
ಯಾರ್ದು ಆಗಿದಿಲ್ಲ ಸರ್ ಕಬ್ಬು ಆ ಥರ. ಹ್ಞೂ
ಅದು ಏನು ಸರ್ ನೋಡಿ, ಏನು ಸಹ ಅಣ್ಣ ಹಿಂಗೆ ಹೆಂಗೆ ಬೆಳೆದೆ ಅಂತಂದು ನೋಡಿ ಬಾ ಇಲ್ಲ ಅಂತಂದು ಬಂದು ಅವರು ನೋಡಿ ನಿನಗೆ ಇದ್ರದಾಗ ಭೀ ಹಾಕಿದ್ದ ನೋಡಿದ ಎಷ್ಟು ಪ್ರಮಾಣ ಬೆಳೆದಲ್ರಿ, ಎಷ್ಟು ಮಂದಿ ಹಿಡ್ಕೊಂಡ್ರೆ ಭೀ ಅವ್ರ ಸಲಾಗ್ಯದ ಒಂದು ಕಬ್ಬು.
<laughs> ಕಬ್ಬು ಭಾರಿ ಬಂದಿದೆ ಸರ್ ಅದು.
ಹಾಂ ಹಾಂ ಏನ ಇದ್ರಲ್ಲಿಂತ ನಾನು ಸಂತುಷ್ಟ ಅದ.
ಹ್ಞೂ
ಎಲ್ಲ ರೈತರಿಗೆ ಅಂತ ಇದು ಮಾಡ್ಕೊಂಡು ಹೋದ್ರೆ ಬೆಸ್ಟ್ ಆಗ್ತದೆ.
ಹ್ಞೂ
ನೀವು ಹೆಚ್ಚು ಪ್ರಮಾಣ ಮಾಡಲ್ಲ, ಸಣ್ಣ ಪ್ರಮಾಣ ಮಾಡಿ ನೋಡ್ಬೇಕು ಇಷ್ಟೇ.
ಹಾಂ, ನಮಗೆ ಅನುಭವ ಅನುಭವ ಬೇಕಂದ್ರೆ ಒಂದೇ ಎಕರೆ ಮಾಡಿ ನೋಡ್ಬೇಕು ಸರ್.
ಮಾಡಿದಾಗೆ ಗೊತ್ತಾಗ್ತದೆ, ಇಲ್ಲದ ಗೊತ್ತಾಗಲಿ. ಹಾಂ ಹಾಂ ಒಂದೇ ಎಕರೆ ಮಾಡೋದು ಅದು ಹಾಗೆ ಇದು ಒಂದು ಎಕರೆ ಅದು ಇದಿತ್ತು, ಇದಕ್ಕೂ ಅದಕ್ಕೂ ಏನು ಡಿಫ್ರೆಂಟ್ ಅನ್ನೋದು ಗೊತ್ತಾಗ್ತದೆ ಅಂತ ನಾವು.
ಅವ ಅವಾಗ ನಮಗೆ ತಿಳಿತದ ಅದಕ್ಕೆ ಇದಕ್ಕೆ ವ್ಯತ್ಯಾಸ ಏನದ. ಹಾಂ, Thank you sir, ನಿಮ್ಮ ಅಮೂಲ್ಯವಾದ ಮಾಹಿತಿ ನಮ್ಮ ರೈತರಿಗೆ ತಿಳಿಸಿದ್ದಾರೆ.
ಓಕೆ ಸರ್. ಹಾಂ ಸರಿ.
ನೋಡಿದ್ರೆ ರೈತ ಬಂದವರೇ, ಇಲ್ಲಿ ಪ್ರಗತಿಪರ ರೈತರಾದಂಥ ರೈ they Pradeep Deshmukh ಅವರನ್ನು ಅವರು ಅನುಭವ ನಿಮ್ಮ ಜೊತೆಲಿ ಹಣ ಹಂಚ್ಕೊಂಡಿದ್ದಾರೆ. ಅಂದ್ರೆ ರಾಸಾಯನಿಕದಲ್ಲಿ ಬೆಳೆದ್ರೆ ಹೆಂಗಾಗ್ತದ, ಸಾವಯವ ಕೃಷಿ ಪದ್ಧತಿ ಬಳಸ್ಕೊಂಡು ಡಾಕ್ಟರ್ ಸಾಯಿಲ್ ಬೆಳೆದ್ರೆ ಯಾವ ಥರ ಅಂತ ತಿಳಿಸ್ಕೊಟ್ಟಿದ್ದಾರೆ. ಈಗಾದರೂ ನಾವು ರೈತರು ಎಚ್ಚ ಎಚ್ಚೆತ್ಕೊಂಡ್ರೆ ನಮ್ಮ ಭೂಮಿನೂ ಉಳಿ ಉಳಿತದ, ಆಮೇಲೆ ನಾವು ತಿನ್ನುವಂಥ ಆಹಾರನೂ ವಿಷಮುಕ್ತ ಆಹಾರ ಅಂತ ಹೇಳ್ತಾ.
ಮತ್ತು ಅನ್ನತ್ತ ಇದು ಇದು ಒಂದು ಪ್ಲಸ್ಸು. ಇದು ನಾವು ಮಾಡಬೇಕಂತ ನಾವು ಬಿಸ್ನೆಸ್ ಇದ್ರೆ ಭೀ ಮಾಡ್ಬೇಕು. ಯಾಕಂತಂದ್ರೆ ನಮ್ಮ ಹಿಂದೆ ಪದ್ಧತಿಲಿಂತ ಬಂದಂಥ ಆಸ್ತಿ ಹಾಗೆ ಉಳಿ ಇಟ್ಕೊಂಡು ಅದೇ ಇದ್ರಲಿಂತ ಮಾಡ್ಕೊಂಡು ಹೋಗ್ಬೇಕಂಬುದು ನಮ್ಮ ಹೆಮ್ಮೆ.
ಹಾಂ, ಬಿಡಬಾರ್ದು, ಅದೇ ಬಿಡಬಾರ್ದು ಅಂತ ಹಂಗೆ ಮಾಡ್ಕೋತ ಹೊಂಟ್ರೆ.
ಅದು ಬಿಡಬೇಡ. ಖಾಲಿ ವೀಕ್ಲಿ ಆಯ್ತವನೇ ಬರ್ತೀನಿ, ಒಂದು ಎರಡು ದಿನ ಬಂದು ಇದ್ದು ನೋಡ್ಕೊತೀನಿ, ಹೋಗ್ಬಿಡ್ತೀನಿ.
ನೋಡಿ, ನೀವು
ಏನೇ ಇಲ್ಲ ಮಾಡಿರಿ ವ್ಯವಹಾರ ಇದ್ದವ್ರು ಏನು ಮಾಡ್ಬೇಕಪ್ಪ ಅಂತ
ನೀವು ದೊಡ್ಡ ಉದ್ಯಮಿ ಆಗಿನೂ ನೀವು ಇದ್ರಾಗ ಕೃಷಿಯಲ್ಲಿ ಆಸಕ್ತಿ ತೋರಿಸ್ತಾ ಇದ್ದೀರ ನೀವು.
ಮ ಒಂದು ಈಗ ನೋಡ್ರಿ, ಕೃಷಿ ಏನದ ನಮ್ದು ಅಷ್ಟು ತೋರಿಸಬೇಕಾಗ್ತದೆ ನಮ್ಮ ಅದು ಇಲ್ಲ ಹಾಳಾಗಿ ಹೋಗ್ತದೆ ಅಂತ ಉದ್ದೇಶ ಅಂತ ಇದು ಮಾಡಿ.
ಹಾಂ, Thank you sir.
Okay okay sir.
ನಿಮ್ಮ
ತಮ್ಮದು ಬಂದಿದ್ದ ಸಲ ತಾವು ಭೀ ಬಂದು ಇದು ಮಾಡಿದ ಸಲ ನಿಮ್ಮದು ಸಹಕಾರ ನಮಗೂ ಹೆಚ್ಚಿಂದ ಆಯ್ತು.
ನಿಮ್ಮ
ನಿಮಗೂ ನಿಮಗೂ ನಮಗೂ ತುಂಬ ನಮ್ಮ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀವಿ.
ಧನ್ಯವಾದ ಧನ್ಯವಾದಗಳು ಸರ್.
ಏನೇ ಎಲ್ಲ ಒಂದು ಸ ಎಲ್ಲರಿಗೆ ನೀವೊಂದು ಒಳ್ಳೆಯ ಮಾರ್ಗದರ್ಶನ ಕೊಡ್ತಾ ಇದ್ದೀರಿ, ಸಾಕು. ನಾವು ನಿಮ್ಗೇನು ಕೊಡೋದಿಲ್ಲ, ನೀವು ಕೊಟ್ಟಂಥ ಮಾಹಿತಿ ನಮಗೂ ಆ ಫ್ಯೂಚರ್ಗೆ ಆಗ್ತಾ ಇದೆ ಸರ್.
ಅದೇ ಸರ್, ಅದೇ ನಾವು ಕೊಟ್ಟಂಥ ಮಾಹಿತಿ ತೊಗೊಂಡು ರೈತರು ಬೆಳೆದ್ರೆ ರೈತರಿಗೂ ಅನುಕೂಲ ಆಗ್ತದೆ ಸರ್.
ಹ್ಞೂ
ಆದ್ರೆ ರೈತರು ಕೇಳಲ್ಲ ಅಷ್ಟೇ, ಮತ್ತೇನಿಲ್ಲ ಸರ್.
ಹಾಂ ಹಾಂ ಸರಿ ಸರ್.
ಧನ್ಯವಾದಗಳು ಸರ್.